ಬೆಳಗಾವಿಯಲ್ಲಿ ಬ್ಯಾನರ್ ಹಾಕಿದ್ದಾರೆ ಕಾಂಗ್ರೆಸ್ ಪಕ್ಷದ ನಾಯಕರು. ಆ ಒಂದು ಪೋಸ್ಟರ್ನಲ್ಲಿ ಇರುವ ಭಾರತದ ನಕ್ಷೆಯಿಂದ ಪಿಒಕೆ ಮಂಗಮಾಯವಾಗಿದೆ.
ವಂದೇ ಮಾತರಂ ಹಾಡನ್ನ ಹಾಡ್ತಾ ಇರುವಂತಹ ಸಂದರ್ಭದಲ್ಲಿ ಒಂದ್ ಲೈನ್ ಆಗ್ತಾ ಇದ್ದಂತೆಯೇ ರಾಹುಲ್ ಗಾಂಧಿ ಅವರು ವಾಚ್ ನಲ್ಲಿ ಟೈಮ್ ತೋರಿಸಿದ್ದಾರೆ. ಟೈಮ್ ಇಲ್ಲ, ಟೈಮ್ ಇಲ್ಲ ಅಂದಿದ್ದಾರೆ. ಸಮಯ ಇಲ್ಲ, ಇಲ್ದಿದ್ರೆ ನೋ ಪ್ರಾಬ್ಲಮ್ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಈ ಮೂಲಕವಾಗಿ ಕೆ.ಸಿ. ವೇಣುಗೋಪಾಲ್ ಅವರು ಓನ್ಲಿ ಒನ್ ಲೈನ್ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಅಂದ್ರೆ ತಮಗೆ ಎಷ್ಟು ಬೇಕೋ ಅಷ್ಟನ್ನ ಮಾತ್ರ ಹಾಡ್ಕೊಳ್ಳುವಂತಹ ಒಂದು ಪರಿಪರು. ಇದ್ಯಾವ ರೀತಿಯಲ್ಲಿ ವಂದೇ ಮಾತರಂಗೆ ಗೌರವವನ್ನ ತೋರಿಸ್ತಾ ಇದ್ದಾರೆ ಅನ್ನುವಂಥದ್ದಕ್ಕೆ ಬಹುಶಃ ಇದಕ್ಕಿಂತ ಬೆಸ್ಟ್ ಎಕ್ಸಾಂಪಲ್ ಬೇರಿಲ್ಲ. ಸಮಯದ ಅಭಾವ ಇದೆ ಅನ್ನೋದ್ರ ಮೂಲಕವಾಗಿ ವಂದೇ ಮಾತರಂ ಹಾಡನ್ನ ಹಾಡೋದಿಕ್ಕೆ ಬಿಟ್ಟಿಲ್ಲ.
ವಂದೇ ಮಾತರಂ, ವಂದೇ ಮಾತರಂ, ಸುಜಲಾಂ.
अब राष्ट्रगीत। एक साथ सावधान होके सावधान। राष्ट्रगीत शुरू कर। राष्ट्रगीत।
अधिनायक जय हे भारत भाग्य विधाता, पंजाब सिंधु गुजरात मराठा द्राविड उत्कल बंगा।
राष्ट्रगीत एक साथ शुरू करेंगे। जनगण मन अधिनायक जय हे भारत भाग्य विधाता, ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ.
ಬೆಳಗಾವಿಯಲ್ಲಿ 100 ವರ್ಷದ ಕಾಂಗ್ರೆಸ್ ಅಧಿವೇಶನ, ಘಟಾನುಘಟಿಗಳು ಸೇರುವಂತಹ ಕಾರ್ಯಕ್ರಮದಲ್ಲಿ ಮಹಾ ಎಡವಟ್ಟು. ಸ್ವಾಗತ ಫಲಕಗಳಲ್ಲಿ ಭಾರತದ ನಕ್ಷೆಯೇ ತಪ್ಪಾಗಿರುವಂಥದ್ದು. ಇಲ್ಲಿ ಪಿಒಕೆ ಮತ್ತು ಅಕ್ಷಯ್ ಚೀನ್ ಭಾರತದ ನಕಾಶೆಯಲ್ಲಿ ಕಣ್ಮರೆಯಾಗಿರುವಂಥದ್ದು. ಜೊತೆಗೆ ಜಮ್ಮು ಕಾಶ್ಮೀರದ ಮೇಲ್ಭಾಗದ ಪ್ರದೇಶ ಇದೆಯಲ್ಲ, ಅದನ್ನ ಮೊಟಕುಗೊಳಿಸಲಾಗಿದೆ.
The pictures from Tamil Nadu today are of great concern, where the governor walked out of the state assembly. And the pictures on your screen, ladies and gentlemen, are of Governor R.N. Ravi, who refused to deliver his customary address during the first and opening session of the Tamil Nadu Legislative Assembly. And he staged a walkout, saying that the national anthem has been disrespected.
ತ್ರಿವರ್ಣ ಧ್ವಜ ಅಂದ್ರೆ ಏನ್ ಗೊತ್ತಾ ನಿಮಗೆ? ಕೆಂಪು, ಬಿಳಿ, ಹಸಿರು, ಮಧ್ಯದಲ್ಲಿ ಚಕ್ರ, ಅಶೋಕ ಚಕ್ರ. ಕೆಂಪು, ಬಿಳಿ, ಹಸಿರು, ಮಧ್ಯದಲ್ಲಿ ಚಕ್ರ, ಅಶೋಕ ಚಕ್ರ.
ಕಾಂಗ್ರೆಸ್ ಅಧಿವೇಶನದ ಶತಮಾನೋತ್ಸವ ಸಂದರ್ಭದಲ್ಲಿ ಕಾಂಗ್ರೆಸ್ನಿಂದ ಭಾರತದ ನಕ್ಷೆಗೆ ಅವಮಾನ ಮಾಡಿದ ಘಟನೆ ಬೆಳಗಾವಿ ನಗರದಲ್ಲಿ ನಡೆದಿದೆ.